ನಿಶಬ್ದ, ಸ್ವರ್ಗ, ದಿಗ್ಭ್ರಾಂತ, ಸೈನ್ಯ, ಕ್ಷತ್ರಿಯ, ಉದ್ಘಾಟನೆ, ಶೌರ್ಯ, ದಕ್ಷ, ವಿಜ್ಞಾನಿ, ವೀಕ್ಷಿಸು, ರಾಷ್ಟ್ರಪತಿ, ಸಾಮ್ರಾಜ್ಯ. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. Welcome to everyone. ಇವತ್ತಿನ ವಿಡಿಯೋದಲ್ಲಿ ನಾವು ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. In this video we will learn about how to read and write Kannada difficult words. ಮೊದಲನೇದಾಗಿ ಸಂಘ ಸಂಸ್ಥೆ. ಸ ಅನುಸ್ವಾರ ಘ ಸ ಅನುಸ್ವಾರ ಸ ಏತ್ವ ಸೆ ಬರೆದು ಥಾವತ್ತು, ಸಂಘ ಸಂಸ್ಥೆ. S A N G A S A M S T E, ಸಂಘ ಸಂಸ್ಥೆ. ಇಲ್ಲಿ ನೀವು ಗಮನಿಸಿರ್ಬೋದು, ಈ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಅನ್ನ ಬರೆದಿದ್ದೀವಿ. ಮತ್ತೆ ಈ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಮ್ನ ಬರಿಬೇಕು. ನೆಕ್ಸ್ಟ್ ನಿಶಬ್ದ. ನಾಗುಡಿಸು ನೀ, ಶಾಗೆ ಯಾವತ್ತು, ನಿಶ್ಯ ಆಯಿತು, ಬಾಗೆ ಧಾವತ್ತು ಧ, ನಿಶಬ್ದ. ಒತ್ತಕ್ಷರಗಳನ್ನ ಹೇಗೆ ಬರೆಯೋದು ಅಂತ ಕೆಲವೊಬ್ಬರಿಗೆ ಡೌಟ್ಸ್ ಇರುತ್ತೆ. ಅದಕ್ಕೆ ಸಿಂಪಲ್ ಮೆಥಡ್ ಏನಂದರೆ, ಫಸ್ಟು ನಾವು ಏನು ಸೌಂಡನ್ನ ಹೇಳ್ತೀವಿ ಆ ಲೆಟರ್ನ ಪೂರ್ತಿ ಅಕ್ಷರ ಬರೆದು ನೆಕ್ಸ್ಟ್ ಬರೋ ಸೌಂಡನ್ನ ಒತ್ತಾಗಿ ಬರಿಬೇಕು. ಸೊ ನಿಶಬ್ದ, ಫಸ್ಟ್ ಶ್ ಸೌಂಡ್ ಬರುತ್ತೆ ನೀ ಅಕ್ಷರ ಆದಮೇಲೆ. ಶ್ ಸೌಂಡ್ಗೆ ಪೂರ್ತಿ ಲೆಟರ್ ಶಾ ಬರೆದು ಯಾವತ್ತನ್ನು ಕೊಡಬೇಕು. N I S H Y A B D H A, ನಿಶಬ್ದ. ನೆಕ್ಸ್ಟ್ ಸ್ವರ್ಗ. ಸಾಗೆ ವಾವತ್ತು, ಗ ಅರ್ಕಾವತ್ತು, ಸ್ವರ್ಗ. ಇಲ್ಲೂ ಕೂಡ ಮೊದಲನೇ ಸ ಸೌಂಡ್ನ ಸಾ ಲೆಟರ್ ಪೂರ್ತಿ ಬರೆದಿದ್ದೀವಿ. ನೆಕ್ಸ್ಟ್ ವ ಸೌಂಡ್ನ ಒತ್ತಾಕ್ಷರವಾಗಿ ಬರೆದಿದ್ದೀವಿ. ನೆಕ್ಸ್ಟ್ ಗ ಅರ್ಕಾವತ್ತು, ಸ್ವರ್ಗ. S W A R G A. Next word ದಿಗ್ಭ್ರಾಂತ. The ಗುಡಿಸು the, ಗ ಇಲ್ಲಿ ಗ, ಬಾವತ್ತು ರಾವತ್ತು, ಅನುಸ್ವಾರ ತ, ದಿಗ್ಭ್ರಾಂತ. D I G B R A N T A, ದಿಗ್ಭ್ರಾಂತ. Next ಸೈನ್ಯ. ಸ ಎತ್ವ ಸೆ ಐವತ್ತು, ನಾಗೆ ಯಾವತ್ತು, ಸೈನ್ಯ. S Y N Y A, ಸೈನ್ಯ. ನೆಕ್ಸ್ಟ್ ಕ್ಷತ್ರಿಯ. ಕ್ಷ ತಾಗುಡಿಸು ತಿ ರಾವತ್ತು ಯ, ಕ್ಷತ್ರಿಯ. ಕ್ಷಾಗೆ K S H A three T R I ಯ ವೈ ಎ, ಕ್ಷತ್ರಿಯ. ನೆಕ್ಸ್ಟ್ ಉದ್ಘಾಟನೆ.
ಉ ದ ಇಲ್ಲಿ ದ ಬರೆದು ಘಾವತ್ತು ಟ ನೆ ಉದ್ಘಾಟನೆ. U D H G A T A N E ಉದ್ಘಾಟನೆ. ನೆಕ್ಸ್ಟ್ ವರ್ಡ್ ಶೌರ್ಯ. ಶ ಔತ್ವ ಶೌ ಯಾ ಬರೆದು ಅರ್ಕಾವತ್ ಬರಿಬೇಕು. Shaurya S H O U R Y A Shaurya. Next ಸಂಗ್ರಾಮ. ಸ ಅನುಸ್ವಾರ ಗ ಇಳ್ಳಿಗ ರಾವತ್ತು ಮ ಸಂಗ್ರಾಮ. S A N G R A M A Sangrama. Next ಸಾಮರ್ಥ್ಯ. ಸ ಇಲ್ಲಿ ಸ ಮ ಥ ಬರೆದು ಅರ್ಕಾವತ್ತು ಯಾವತ್ತು ಸಾಮರ್ಥ್ಯ. S A M A R T H Y A ಸಾಮರ್ಥ್ಯ. ಹಿಂದಿನ ವಿಡಿಯೋದಲ್ಲಿ ಸಾ ಇಂದ ಪ್ರಾರಂಭವಾಗುವ ಪದಗಳನ್ನ ಕಲ್ತಿದ್ವಿ. ಹಾಗೆ ಕೆಲವು ಕನ್ನಡ ಪದಗಳಿಗೆ ಕನ್ನಡದ ಅರ್ಥ ಮತ್ತು ಇಂಗ್ಲಿಷ್ ಮೀನಿಂಗ್ ಕೂಡ ಕಲ್ತ್ಕೊಂಡಿದ್ವಿ. ನಿಮಗೆಲ್ಲ ಅದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಕೆಲವೊಂದು ಪದಗಳಿಗೆ ಗ್ರಾಂಥಿಕ ರೂಪ ಅದನ್ನು ಹೇಗೆ ಬರೆಯೋದು ಅಂತಲೂ ತಿಳ್ಕೊಂಡಿದ್ವಿ. ನೆಕ್ಸ್ಟ್ ವರ್ಡ್ ಚಕ್ರವ್ಯೂಹ. ಚ ಕಾಗೆ ರಾವತ್ತು ವ್ಯೂಹ ಚಕ್ರವ್ಯೂಹ. C H A K R A V Y U H A ಚಕ್ರವ್ಯೂಹ. ಕಾಗುಣಿತನ ಚೆನ್ನಾಗಿ ಬರೆಯೋದನ್ನ ಕಲ್ತ್ಕೊಂಡಿದ್ರೆ ನಿಮಗೆ ಕನ್ನಡ ಪದಗಳನ್ನ ಬರೆಯೋದು ತುಂಬ ಈಸಿ ಆಗುತ್ತೆ. ಹಾಗಾಗಿ ನಾವು ಕಾಗುಣಿತನ ಚೆನ್ನಾಗಿ ಕಲ್ತಿರ್ಬೇಕಾಗುತ್ತೆ. ನೆಕ್ಸ್ಟ್ ದಕ್ಷ. The ಬರೆದು ಕ್ಷ ದಕ್ಷ. D A K S H A Daksha. ವಿಜ್ಞಾನಿ. ವಾಗುಡಿಸು ವಿ ಜ್ಞಾ ನಾಗುಡಿಸು ನಿ ವಿಜ್ಞಾನಿ. V I G N Y A N I.
ನೆಕ್ಸ್ಟ್ ವರ್ಡ್ ವೀಕ್ಷಿಸು. ವಿ ದೀರ್ಘ ಕ್ಷಿ ಸಾಕೊಂಬು ಸು, ವೀಕ್ಷಿಸು. V double E K S H I S U, ವೀಕ್ಷಿಸು. Next ರಾಷ್ಟ್ರಪತಿ. ರ ಇಲ್ಲಿ ರ ಷ್ಟ್ರ ಪ ತಿ, ಶಾಗೆ ಟಾವತ್ತು ಮತ್ತು ರಾವತ್ತು ಕೊಟ್ಟರೆ ಷ್ಟ್ರ ಆಗುತ್ತೆ. ನೆಕ್ಸ್ಟ್ ಪತಿ, ರಾಷ್ಟ್ರಪತಿ. R A S H T R A P A T I, ರಾಷ್ಟ್ರಪತಿ. ನೆಕ್ಸ್ಟ್ ಸಾಮ್ರಾಜ್ಯ. ಸ ಇಲ್ಲಿ ಸ, ಮ ಇಲ್ಲಿ ಮ, ಸಾಮ ಆಯಿತು. ಈಗ ನಾವು ರಾ ಬರಿಬೇಕು, ಹಾಗಾಗಿ ರಾ ಒತ್ತು ಕೊಟ್ಟರೆ ಸಾಮ್ರ ಆಯಿತು. ನೆಕ್ಸ್ಟ್ ಜ ಜ ಬರೆದಿದ್ದೀವಿ, ಸಾಮ್ರಾಜ್ಯ ಆಯಿತು. ಸಾಮ್ರಾಜ್ಯ ಬೇಕು ನಮಗೆ, ಸೊ ಜಾಗೆ ಯಾವತ್ತನ ಕೊಡಬೇಕು. S A M R A J Y A, ಸಾಮ್ರಾಜ್ಯ.
ಮಕ್ಕಳಿಗೆಲ್ಲ ಇವತ್ತೊಂದು ಟ್ರಿಕ್ಕಿ ಕ್ವಶನ್. ಲೆಫ್ಟ್ ಸೈಡ್ನಲ್ಲಿರೋ ಚಿತ್ರ ಹಾಗೆ ರೈಟ್ ಸೈಡ್ನಲ್ಲಿರೋ ಲೆಟರ್ನ ಸೇರಿಸಿದ್ರೆ ಒಂದು ಊರಿನ ಹೆಸರಾಗುತ್ತೆ. ಅದು ಯಾವ ಊರು ಅಂತ ನೀವು ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಬೇಕು. ನೋಡೋಣ ಯಾರೆಲ್ಲ ಕರೆಕ್ಟ್ ಆನ್ಸರ್ ಕೊಡ್ತೀರಾ ಅಂತ ವೆಯ್ಟ್ ಮಾಡ್ತೀನಿ. ಹಾಗೆ ಮೊದಲನೇ ಕಮೆಂಟ್ನ ಪಿನ್ ಮಾಡ್ತೀನಿ.